Hello everyone, welcome back to one more vlog. Last ವ್ಲಾಗ್ನ ನೋಡಿದರೆ ತಾತನ ಮನೆಗೆ ಅಂತ ಹೇಳಿ jathre ಇತ್ತು ಅಂತ ಹೇಳಿ ಬಂದಿದ್ವಿ. ಸೊ ಅದರದ್ದು ಕಂಟಿನ್ಯೂಷನ್ ವ್ಲಾಗ್ ಇದು. ನಾವು ಕಾಮನಾಗಿ ಈ jathreಗೆ ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ 3 ದಿನ ನಡೆಯುತ್ತೆ. ಕಾಮನಾಗಿ ಮಂಡೇ ಹೋಗಲ್ಲ, ತುಂಬಾ ರಶ್ ಇರುತ್ತೆ. ಯಾಕಂದರೆ ತುಂಬಾ ದೂರದಿಂದ ಮಂಡೇ ಕಾಮನಾಗಿ ಬಂದು ಹೋಗ್ತಾರೆ. ಸೊ ನಾವು ಪಕ್ಕದ ಊರದಲ್ಲಿ ಇದ್ದದ್ರಿಂದ ಟ್ಯೂಸ್ಡೇ ಹೋಗ್ತಾ ಇದ್ವಿ, ಸ್ವಲ್ಪ ರಶ್ ಕಡಿಮೆ ಇರುತ್ತೆ ಅಂತ. ಮೊದಲೆಲ್ಲ ದೇವಸ್ಥಾನದ ಹತ್ರನೇ ಈ ರೀತಿ ಎಲ್ಲ ಅಂಗಡಿಗಳಾಗಿರ್ಬೋದು, ಪೂಜೆ ಸಾಮಗ್ರಿಗಳಾಗಿರ್ಬೋದು, ಎಲ್ಲದನ್ನು ಕೂಡ ದೇವಸ್ಥಾನದ ಹತ್ರನೇ ಅರೇಂಜ್ ಮಾಡಿ ಇಡ್ತಾಯಿದ್ರು. ಬಟ್ ಇವಾಗ ಮುಜರಾಯಿ ಇಲಾಖೆಗೆ ಸೇರಿಸಿರೋದ್ರಿಂದ ಇದನ್ನೆಲ್ಲ ಊರಿಂದ ಹೊರಗಡೆ ಅರೇಂಜ್ ಮಾಡಿ ಇಟ್ಟಿದ್ದಾರೆ. ಫ್ರೀ ಇದ್ವಲ್ಲ ಅಂತ ಹೇಳಿ ಊರ ಪಕ್ಕನೇ ಒಂದು ಅರ್ಧ ಕಿಲೋಮೀಟರ್ ಕೂಡ ಆಗಲ್ಲ. ಸೊ ಫ್ಯಾಮಿಲಿ ಎಲ್ಲ ಬಂದಿದ್ದರಿಂದ ಸಂಜೆ ನಾವು ಹೋಗಿ ಒಂದು ರೌಂಡ್ ಸುತ್ತಾಡ್ಕೊಂಡು ಬರೋಣ, ಏನಾದರೂ ಬೇಕಂದರೆ ತೊಗೊಂಡು ಬರೋಣ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ, ಸ್ವಲ್ಪ ವಾಕ್ ಕೂಡ ಆದಂಗೆ ಆಗುತ್ತೆ, ನಮಗೂ ಫ್ರೆಶ್ ಅಪ್ ಆದಂಗೆ ಆಗುತ್ತೆ ಅಂತ ಹೇಳಿ ಮಂಡೇ ಈವ್ನಿಂಗು ನೋಡ್ಕೊಂಡು ಬರೋಣ ಅಂತ ಹೇಳಿ ಇಲ್ಲಿಗೆ ಬಂದಿದ್ವಿ. jathre ಅಂದಮೇಲೆ ಕೇಳಬೇಕಾ, ಮಕ್ಕಳಿಗೆ ಏನೆಲ್ಲ ಬೇಕು ಬೇಡ ಅನ್ನೋ ಪ್ರತಿಯೊಂದು ಕೂಡ ಇಲ್ಲಿ ಆರ್ಗನೈಸ್ ಮಾಡಿ ಇಟ್ಬಿಟ್ಟಿರ್ತಾರೆ. ಸೊ ನಾವು ಜೊತೆಗೆ ಮಕ್ಕಳಿಗೆ ನಾವು ತೊಗೊಳಲ್ಲ ಅಂದರೂ ಕೂಡ ಮಕ್ಕಳಿಂದ ನಾವು ಕೂಡ ತೊಗೊಳ್ಳೋ ಹಾಗೆ ಆಗುತ್ತೆ. ನಾವೇನಾದರೂ ಮಕ್ಕಳಿಗೆ ಪರ್ಟಿಕ್ಯುಲರಾಗಿ ಟಾಯ್ಸ್ ಬೇಕು ಅಂತ ಎಲ್ಲೇ ಔಟ್ಸೈಡ್ ಹುಡ್ಕಿದ್ರು ಕೆಲವೊಂದು ಸಲ ಸಿಗಲ್ಲ. ಬಟ್ ಈ ರೀತಿ jathreಗೆ ಬಂತು ಅಂತಂದರೆ ನಾವು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಪ್ರತಿಯೊಂದು ಟಾಯ್ಸ್ಗಳು ಕೂಡ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿ ಇಟ್ಟಿರ್ತಾರೆ. ಆ ಪ್ರೈಸ್ ಕೂಡ ತುಂಬಾ ವರ್ತಾಗೇ ಇರುತ್ತೆ ಅಂತ ಹೇಳ್ತೀವಿ. ನಾವು ಹೊರಗಡೆ ಎಷ್ಟಿರುತ್ತೆ MRP ಅಷ್ಟು ನೋಡಿ ಕೊಟ್ಟು ಬರ್ತೀವಿ. ಬಟ್ ಇಲ್ಲಿ ಪಾಪ ಕಡಿಮೆ ಅಮೌಂಟಲ್ಲಿ ತುಂಬ ಚೆನ್ನಾಗಿರುವಂತಹ ಟಾಯ್ಸ್ಗಳನ್ನೆಲ್ಲ ಆರ್ಗನೈಸ್ ಮಾಡಿದ್ರು. ಸೊ ಇವಾಗ ನಾನು ತೋರಿಸ್ತಾ ಇರೋವಂಥದ್ದು ಎಲ್ಲದೂ ಕೂಡ ಯಾವುದೇ ಪೀಸ್ ತೊಗೊಂಡ್ರು ಕೂಡ 100 ರುಪೀಸ್ ಅಷ್ಟೇ. ಇದೆಲ್ಲ ಔಟ್ಸೈಡ್ ತೊಗೊಬೇಕು ಅಂತಂದರೆ ಕಾಮನಾಗಿ 200, 250 ರುಪೀಸ್ ಈ ಥರ ಚಾರ್ಜ್ ಮಾಡ್ತಾರೆ. ಬಾರ್ಗೇನು ಕೂಡ ಮಾಡೋಕ್ಕೆ ಬಿಡೋದಿಲ್ಲ. ಬಟ್ ಇಲ್ಲಿ 100 ರುಪೀಸ್ ಇದ್ರೂ ತುಂಬಾ ವರ್ತ್ ಅಂತ ಅನ್ನಿಸ್ತಾ ಇತ್ತು. ನಾನು ನನ್ನ ಮಕ್ಕಳಿಗೆ ಯಾವುದು ಕೊಡಿಸ್ಬಾರ್ದು ಅಂತ ಅಂದ್ಕೊಂಡು ಮಗಳನ್ನ ಅಮ್ಮ ಬರಲ್ಲ ಹೋಗಿ ಬನ್ನಿ ಅಂತ ಹೇಳಿದರು. ಮಗಳನ್ನ ಅಮ್ಮನ ಜೊತೆ ಮನೇಲೇ ಬಿಟ್ಟು ಮಗ ಮಾತ್ರ ಬಿಡಲಿಲ್ಲ, ಸೊ ಕರ್ಕೊಂಡು ಬಂದ.
ಅದು ಯಾರಿಗದ? ಶಿವನಿಗ ಕೊಡ್ಸೋಣ.
ನಮ್ಮ ಫ್ಯಾಮಿಲಿ ಹೇಗೆ ಅಂತಂದರೆ ಇದು ಪ್ರತಿ ವರ್ಷವೂ ಕೂಡ ನಡೆಯುವಂಥ jathre ಆಗಿರೋದ್ರಿಂದ ಪ್ರತಿ ವರ್ಷವೂ ಕೂಡ ಮಿಸ್ ಮಾಡದೆ ಬರ್ತೀವಿ. ನಮ್ಮ ಫ್ಯಾಮಿಲಿಯಲ್ಲಿ ಯಾವ ರೀತಿ ಅಂತಂದರೆ ನಾವು ಬಂದಾಗ ನಮ್ಮ ತಾತ ಆಗಿರ್ಬೋದು, ನಮ್ಮ ಚಿಕ್ಕ ತಾತಂದ್ರ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ jathreಗೆ ಬಂದಿರೋದ್ರಿಂದ ನಾವು ಪ್ರತಿಯೊಬ್ಬರು ದುಡ್ಡು ಕೊಟ್ಟು ಕಳಿಸ್ತಾರೆ, jathreಲಿ ಹೋಗಿ ಏನಾದ್ರು ತೊಗೊಂಡು ಬನ್ನಿ ಅಂತ. ನನಗೆ, ನನ್ನ ಮಕ್ಕಳಿಗೆ, ಫುಲ್ ಫ್ಯಾಮಿಲಿಗೆ ಎಲ್ರಿಗೂ ಕೊಡ್ತಾರೆ ಅಂತಲೇ ಹೇಳ್ಬೋದು. ಸೊ ನಾವು ಅಷ್ಟೇ ಪ್ರತಿ ವರ್ಷ ಅವ್ರು ಕೊಟ್ಟಿರೋ ಅಮೌಂಟಿಗೆ ಏನಾದರೂ ನೆನಪಿರಲಿ ಅಂತ ಹೇಳಿ, ಬೇಕಿಲ್ಲ ಅಂತಂದ್ರೂ ಕೂಡ ಮಕ್ಕಳಿಗೆ ಟಾಯ್ಸ್ಗಳಾಗಿರ್ಬೋದು, ನಮಗೇನಾದರೂ ಬೇಕಾಗಿರೋ ಥಿಂಗ್ಸ್ಗಳನ್ನ ತೊಗೊಂಡೇ ತೊಗೊತೀವಿ. ಯಾಕಂದರೆ ಅವ್ರು ಕೊಟ್ಟಿರೋ ಅಮೌಂಟಲ್ಲಿ ಒಂದು ಮೆಮೊರಿ ಇರುತ್ತೆ, ಇದು ಲಾಸ್ಟ್ ಇಯರ್ ತೊಗೊಂಡಿದ್ದಿದ್ದು, ತಾತ ಕೊಡಿಸಿರೋದು, ಅಪ್ಪ ಕೊಡಿಸಿರೋದು, ಅಮ್ಮ ಕೊಡಿಸಿರೋದು ಅಂತ. ಅವ್ರ ದುಡ್ಡಲ್ಲಿ, ಅವ್ರು ಕೊಟ್ಟಿರೋಂಥ ದುಡ್ಡಲ್ಲಿ ತೊಗೊಂಡಾಗ ನಮಗೂ ಒಂಥರ ಯಾವಾಗ ನೋಡಿದ್ರೂ ಆ ಒಂದು ಮೆಮೊರಿ ಚೆನ್ನಾಗಿರತ್ತೆ ಅಂತ ಹೇಳಿ ಪ್ರತಿ ವರ್ಷವೂ ಕೂಡ ತೊಗೋತಾ ಇದ್ವಿ.
ಸೊ ಈ ವರ್ಷವೂ ಕೂಡ ನೋಡ್ತಾ ಇದ್ದೀನಿ ಏನು ತೊಗೊಳ್ಳೋದು ಬೇಡ ಅಂತ. ಸೊ ನನ್ನ ಮಕ್ಕಳಿಗೆ ಬೇಡ ಅಂತಂದರೂ ಕೂಡ ಅವ್ರ ಚಿಕ್ಕಜ್ಜಿ ಹತ್ರ, ಇಬ್ಬರು ಅಜ್ಜಿರ ಹತ್ರನೂ ಕೂಡ ಏನೇನೋ ತೆಗೆಸ್ಕೊಂಡ. ನನ್ನ ಕೈಲೂ ಕೊಡ್ತಾ ಇರಲಿಲ್ಲ ಅವನು, ನಾನೇ ಇಟ್ಕೋತೀನಿ, ಹಾಳು ಮಾಡಿಬಿಡ್ತೀರಾ ಅಂತ ಹೇಳಿ. ಸೊ ನಾನು ನಮ್ಮ ಪಾಪು ಅಂದರೆ ಮಗಳು ಕರ್ಕೊಂಬಂದಿಲ್ಲ ಅನ್ನೋದ್ರಿಂದ ಅವಳಿಗೇನಾದರೂ ತೊಗೊಳ್ಳೋಣ, ಮನೇಲಿ ಇರ್ತಾಳೆ ಅವಳು, ವೆಯ್ಟ್ ಮಾಡ್ತಾ ಇರ್ತಾಳೆ ಅಂತ ಹೇಳಿ ನೋಡ್ತಾ ಇದ್ದೆ. ಸೊ ಇಲ್ಲಿ ಕ್ಲಿಪ್ಗಳಾಗಿರ್ಬೋದು, ಅಂದರೆ ಕ್ಲಚಸ್ಗಳಾಗಿರ್ಬೋದು, ಹೇರ್ ಬ್ಯಾಂಡ್ಸ್ಗಳಾಗಿರ್ಬೋದು, ಹೇರ್ ಬೋಗಳಾಗಿರ್ಬೋದು, ನೈಲ್ ಪಾಲಿಶು, ಪ್ರತಿಯೊಂದೂ ಹುಡುಗಿರಿಗೆ ಏನೇನು ಬೇಕು ಥಿಂಗ್ಸ್ಗಳು, ಈ ಮೇಕಪ್ ಸೆಟ್ಗಳು ಪ್ರತಿಯೊಂದು ಕೂಡ ಚೆನ್ನಾಗಿ ಆರ್ಗನೈಸ್ ಮಾಡಿ ಇಟ್ಟಿದ್ರು. ಸೊ ನಾನು ಪಾಪುಗೆ ಏನಾದರೂ ಒಂದಷ್ಟು ಯೂಸ್ಫುಲ್ ಆಗುವಂತಹ ಥಿಂಗ್ಸ್ಗಳನ್ನ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡೆ. ಪ್ರೈಸು ಕೂಡ ತುಂಬಾ ಅಫೋರ್ಡಬಲ್ ಪ್ರೈಸಲ್ಲೂ ಕೂಡ ಇತ್ತು. ಈವನ್ 20 ರುಪೀಸಿಗೆ, 30 ರುಪೀಸಿಗೆಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ನಗಳು ಕೂಡ ಇಟ್ಟಿದ್ರು. ನನ್ನ ಮಗನಿಗೆ ಕಷ್ಟ ಆಗುತ್ತೆ ಕೊಡು ಅಂತಂದರೂ ಕೂಡ ಕೊಡ್ತಾ ಇರಲಿಲ್ಲ, ನಾನೇ ಇಟ್ಕೊಂಡಿರ್ತೀನಿ ಅಂತ. ಸೊ ಇಲ್ಲೆಲ್ಲ ಫಿಕ್ಸ್ಡ್ ರೇಟ್ ಅಂತ ಫಸ್ಟೇ ಅಂದರೆ ಒಂದು ಅನೌನ್ಸ್ ಮಾಡಿ ಹೊರಗಡೆನೇ ಹಾಕ್ಬಿಟ್ಟಿದ್ರು. ಸೊ ಏನು ಬಾರ್ಗೇನ್ ಮಾಡೋ ಥರ ಏನಿರಲಿಲ್ಲ, ಯಾಕಂದರೆ ಕೊಡೋ ಪ್ರೈಸಿಗೆ ಅವ್ರಿಟ್ಟಿರೋ ಅಂತಹ ಆರ್ಗನೈಸಿಂಗ್ ಏನು ಮೇಕಪ್ ಸೆಟ್ಗಳಾಗಿರ್ಬೋದು ಪ್ರತಿಯೊಂದು ಕೂಡ ತುಂಬಾ ವರ್ತಾಗಿತ್ತು. ಸೊ ಪಾಪುಗೆ ಒಂದಷ್ಟು ಕ್ಲಚಸ್ಗಳು, ಹೇರ್ ಬೋಸ್ಗಳನ್ನೆಲ್ಲ ತೊಗೊಂಡಿದ್ದಾಗಿತ್ತು. ಸೊ ನಾನು ನೋಡ್ತಾ ಇದ್ದೆ ಯಾವುದಾದ್ರೂ ಚೆನ್ನಾಗಿರೋ ಅಂಥದ್ದು ಸಿಕ್ಕಿದ್ರೆ ತೊಗೊಳ್ಳೋಣ ಅಂತ.
ಸೊ ಎಲ್ಲ ಪರ್ಚೇಸಿಂಗ್ ಎಲ್ಲ ಮುಗೀತು. ಒಂಥರ ಎಲ್ಲೇ ಹೊರಗಡೆ ಹೋದರೂ ಈ ಥರ ಚಿಕ್ಕ ಪುಟ್ಟದ್ದು ಫ್ಯಾಮಿಲಿ ಜೊತೆ ಹೋಗಿ ತೊಗೊಂಡ್ರೆ ಏನೋ ಒಂಥರ ಖುಷಿ. ಪ್ರತಿ ವರ್ಷವೂ ಕೂಡ ತಗೋತೀವಿ, ಇದು ಹಾಕ್ಕೊಳ್ತೀವೋ ಬಿಡ್ತೀವೋ, ಬಟ್ ತೊಗೊಂಡ್ರೆ ಒಂಥರ ಏನೋ ಒಂಥರ ಸಮಾಧಾನ ಪ್ರತಿ ವರ್ಷ ತಗೊಳ್ಳೋದ್ರಿಂದ. ಸೊ ಹಾಗಾಗಿ ನನ್ನ ಮಗ ಒಂದು ದೊಡ್ಡ ಬ್ಯಾಗಲ್ಲಿ ತಗೊಂಡು ಹೋದ ಆ ಒಂದು ಟಾಯ್ಸ್ಗಳನ್ನೆಲ್ಲ. ಸೊ ಇದೆಲ್ಲ ನಾವು ಮತ್ತು ಪಾಪು ತೊಗೊಂಡಿರೋದು. ಮನೆ ಊರು ನಿಯರ್ ಅಷ್ಟೇ ಇರೋದ್ರಿಂದ ಇದು ಸೊ ವಾಕ್ ಮಾಡ್ದಂಗೂ ಆಗುತ್ತೆ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೂ ಆಗುತ್ತೆ ಅಂತ ಇಲ್ಲಿ ವಾಕಬಲ್ ಡಿಸ್ಟೆನ್ಸ್ ಅಂತ ಹೇಳಿ ಬಂದಿದ್ದು. ನಾಳೆ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೊರಡಬೇಕು.
ಸೊ ನಾಳೆ ಒಂದ್ಸಲ ಬೆಳಿಗ್ಗೆ ಎದ್ದು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಇವತ್ತು ಬಂದಿದ್ದೆ ಲೇಟ್ ಆಗಿತ್ತಲ್ವಾ, ಬೆಳಿಗ್ಗೆ ಹೋಗೋಣ. ಜೊತೆಗೆ ಅಮ್ಮ ಬಂದಿಲ್ಲ, ಅಜ್ಜಿ ಬಂದಿಲ್ಲ. ಸೊ ಮನೆಗೆ ಹೋಗೋ ತನಕ ಪಾಪು ವೆಯ್ಟ್ ಮಾಡ್ತಿರ್ತಾಳೆ. ಸೊ ಮನೆಗೆ ಹೋದ್ಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಮನೆಗೆ ಹೋಗೋ ಟೈಮಲ್ಲಿ ಆಲ್ಮೋಸ್ಟ್ 7 ಆಗಿತ್ತು. ಸೊ ಲೈಟಿಂಗ್ಸ್ಗಳನ್ನು ಕೂಡ ಆನ್ ಮಾಡಿದರು. ತುಂಬಾ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದರು. ಪ್ರತಿಯೊಂದು ರೋಡಲ್ಲೂ ಕೂಡ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ತುಂಬಾ ಡಿಫ್ರೆಂಟಾಗೂ ಕೂಡ ಮಾಡಿದರು. ಒಂದು ರೀತಿಯಲ್ಲಿ ಆ ಮೈಸೂರು ದಸರಾ ಟೈಮಲ್ಲಿ ಪ್ರತಿಯೊಂದು ರೋಡಿಗೂ ಹೇಗೆ ಅರೇಂಜ್ ಮಾಡಿರೋ ಅದೇ ರೀತಿ ಕಾಣಿಸ್ತಾ ಇತ್ತು. ಹಾಗೆ ಸುಮ್ಮನೆ ಇರಲಿ ಅಂತ ಹೇಳಿ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡೆ.
ತಗೊಂಡಿದ್ದೀನಿ ಅಂತ ತೋರಿಸ್ಬಿಡ್ತೀನಿ. ಫಸ್ಟು ನನ್ನ ಮಗಂದು ಇದು ಡಾಕ್ಟರ್ ಸೆಟ್. ಇದು ತುಂಬ ದಿನದಿಂದ ಕೇಳ್ತಿದ್ದ, ಇದನ್ನ ತಗೊಂಡಿರ್ಲಿಲ್ಲ ನಾನು. ಅವ್ರ ಅಜ್ಜಿ ಹತ್ರ ತೆಗೆಸ್ಕೊಂಡ. ಫುಲ್ ಸೆಟ್. ಚಿಕ್ಕ ಮಕ್ಳಿದ್ದಾಗ ನಾವು ಕೂಡ ಇದನ್ನ ತೆಗೆಸ್ಕೊತಾ ಇದ್ವಿ, ಅದೊಂದು ನೆನಪಷ್ಟೇ. ಇದನ್ನು ತೆಗೆಸ್ಕೊಂಡೆ, ಚೆನ್ನಾಗಿದೆ. ಅದೇ ಜಸ್ಟ್ ಇದು 100 ರುಪೀಸು. ಮಕ್ಳು ಇಷ್ಟಪಟ್ರಲ್ಲ ಅಂತ ಹೇಳಿ ತೆಗೆಸ್ಕೊಂಡಿದ್ದು. ನೆಕ್ಸ್ಟ್ ಈ ಥರ ಇದೆ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದೆಲ್ಲ ಚಿಕ್ಕ ಮಕ್ಕಳಿದ್ದಾಗ ನಾವು ಕೂಡ ತಗೊಂಡು ಆಟ ಆಡ್ತಿದ್ವಿ. ಸೊ ಹಾಗಾಗಿ ನೆನಪಂತು. ನೆಕ್ಸ್ಟ್ ಈ ಬ್ಯಾಗ್ ತೊಗೊಂಡ್ವಿ. ಈ ಬ್ಯಾಗು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತ ಅನ್ನಿಸ್ತು. ಸೇಮ್ ಲಾಸ್ಟ್ ಇಯರು ನಾನು ತೊಗೊಂಡಿರೋ ಬ್ಯಾಗ್ ಇದೆಯಲ್ಲ, ಅದೇ same to same, but colour change. Colour ಚೆನ್ನಾಗಿದೆ. ಜೊತೆಗೆ ಇದು ಸೇಮ್ 3 ಕಂಪಾರ್ಟ್ಮೆಂಟ್ ಇದೆ, 1, 2 ಮತ್ತು 3. ಕ್ವಾಲಿಟಿ ಮಾತ್ರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸಾಫ್ಟಾಗಿದೆ ಕ್ವಾಲಿಟಿ ಎಲ್ಲ. ಸೊ ಹಾಗಾಗಿ ಇದಕ್ಕೆ 200 ರುಪೀಸ್ ಏನೋ ಕೊಟ್ವಿ. ಇಷ್ಟು ತೊಗೊಂಡಿದ್ದು ನನ್ನ ಮಗನಿಗೆ ಜೀಪ್ ಇದು. ಇದೊಂದು ಕೇಳಿ ತೆಗೆಸ್ಕೊಂಡ, ಅವ್ರ ಚಿಕ್ಕಜ್ಜಿ ಕೊಡ್ಸಿದ್ದಿದ್ದು. ಇದು ನನ್ನ ಮಗಳಿಗೆ ತೊಗೊಂಡ್ವಿ. ಮಗಳಿಗೆ ಹಸು ಅಂತಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅಂತ. ಇದೆಲ್ಲ ಜಸ್ಟ್ 100 ರುಪೀಸ್ಗೆ ಸ್ವಲ್ಪ ಬ್ಯಾಂಗಲ್ಸ್ಗಳು ತೊಗೊಂಡಿದ್ದು. ಚೆನ್ನಾಗಿದೆ ಅಂತ ಅನಿಸ್ತು ಬ್ಯಾಂಗಲ್ಸ್ಗಳೆಲ್ಲ. ಸೊ ಕಲರ್ಗಳು ಕೂಡ ತುಂಬಾ ಡಿಫ್ರೆಂಟಾಗಿ ಅನಿಸ್ತಾ ಇತ್ತು. ಇರ್ಲಿ ಬಿಡು, ಇರ್ಲಿ ಬಿಡು. ಇದು ಮಗಳಿಗೆ 4 ಪೇರ್ ತೊಗೊಂಡ್ವಿ. ಜೊತೆಗೆ ಇದು ಬಳೆ ನನಗೊಂದು ಮತ್ತು ನಮ್ಮ ಆಂಟಿಗೊಂದು ತೊಗೊಂಡ್ವಿ. ಇದ್ರ ಜೊತೆಗೆ ಇದೊಂದು ಕ್ಲಚ್ಚಸ್ಸು, ಪಾಪುಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ದೂರ ಇದೊಂದು ಚೆನ್ನಾಗಿದೆ ಅಂತ. ಇದಕ್ಕೆಲ್ಲ ಜಸ್ಟ್ 30 ರುಪೀಸು ಪಾಪುಗೆ, ನಮಿಗೂ 30 ರುಪೀಸೇ. ಬಟ್ ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಟ್ರೆಡಿಷನಲ್ ವೇರಿಗೆ ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ ಅಂತ. ಆಮೇಲೆ ಒಂದು ನೆನಪು ನಾವು ಜಾತ್ರೆ ತೊಗೊಂಡಿದ್ದು ಅಂತ. ಪ್ರತಿ ವರ್ಷನೂ ಕೂಡ ತಗೋತೀವಲ್ವಾ, ಸೊ ಈ ವರ್ಷನೂ ನೆನಪಿದೆ ಅಂತ ಪಾಪುಗೆ ತೊಗೊಂಡ್ವಿ.
ನೆಕ್ಸ್ಟು ಆ್ಯಸ್ ಯೂಶುವಲ್ ಎಲ್ರಿಗೂ ಗೊತ್ತಿರೋ ಕ್ಲಿಪ್ ಸೆಟ್ ತೊಗೊಂಡ್ವಿ. ಇದು ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು ಪಾಪುಗೆ. ಚಿಕ್ಕ ಚಿಕ್ಕ ಕ್ಲಿಪ್ಗಳು, ಅವಳಿಗೆ ಮುಂದೆ ಹೇರ್ ಸ್ಟೈಲ್ ಏನಾದರೂ ಡಿಫ್ರೆಂಟಾಗಿ ಮಾಡಿದಾಗ ಈ ಥರ ಹಾಕ್ಬೋದು. ಡ್ರೆಸ್ಸಿಗೆ ಕಲರ್ಸ್ಗಳು ಚೆನ್ನಾಗಿತ್ತು ಅಂತ ಹೇಳಿ ಇದೊಂದು ತೊಗೊಂಡೆ. ಓ, ವಾಪಸ್ಸು ಏನೋ ಚಾರ್ಜ್ ಮಾಡಿದ್ರು, ಬಟ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು. ನೆಕ್ಸ್ಟು ಈ ರೀತಿ ಚಿಕ್ಕ ಚಿಕ್ಕದು ಹೇರ್ ಬ್ಯಾಂಡ್ ತೊಗೊಂಡ್ವಿ. ಅವಳಿಗೆ ಎಷ್ಟಿದ್ರು ಸಾಲಲ್ಲ, ಜೊತೆಗೆ ಯಾವಾಗಲೂ ಕಾಮನ್ ಬ್ಯಾಂಡ್ ತೊಗೊಂಡೆ. ಇದೊಂದು ಹೇರ್ ಬ್ಯಾಂಡ್ ತೊಗೊಂಡೆ. ಕಲರ್ಸ್ಗಳು ತುಂಬಾ ಕಡಿಮೆ ಇತ್ತು, ಬಟ್ ಇದು ಕಾಮನ್ ಕಲರು ಇರಲಿ, ವೈಟ್ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇದು 50 ರುಪೀಸು ಏನೋ.
ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಬಂದಿದ್ದರಿಂದ ಮಾತಾಡೋಕ್ಕೆ ಬಿಡ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಆಗ್ತಾ ಇತ್ತು. ಎಲ್ಲರೂ ಅವ್ರ ಪಾಡಿಗೆ ಮಾತಾಡ್ತಾಯಿದ್ರು. ನನಗೆ ಮಾತಾಡಿದ್ರು ಕೂಡ ಅಷ್ಟೊಂದು ಕ್ಲಾರಿಟಿ ಅಂತಲೇ ಅನ್ನಿಸ್ತಾ ಇರಲಿಲ್ಲ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದ್ರ ಜೊತೆಗೆ ಒಂದಷ್ಟು ಕ್ಲಿಪ್ಗಳನ್ನೆಲ್ಲ ತೊಗೊಂಡೆ, ಅಂದರೆ ಕ್ಲಚಸ್ಗಳು. ನನ್ನ ಮಗ ಒಂದು ಗಾಗಲ್ಸ್ ತೆಗೆಸ್ಕೊಂಡ, ಬೇಕೇ ಬೇಕು ಅಂತ. ಜಸ್ಟ್ 40 ರುಪೀಸು 50 ರುಪೀಸು ಅಷ್ಟೇ ಅದು. ಸೊ ಇರಲಿ ಅಂತ ಹೇಳಿ ತೊಗೊಂಡ್ವಿ. ಜೊತೆಗೆ ಒಂದಷ್ಟು ನೈಲ್ ಪೇಂಟ್ಸ್ಗಳನ್ನ ತೊಗೊಂಡ್ವಿ. ಕಾಮನ್ ಕಲರ್ಸ್ ಇತ್ತು ಅಂತಂದರೆ ಹೊರಗಡೆ ಹೋದಾಗ ಇರಲಿ ತೊಗೊಳ್ಳೋಣ ಅಂತ ಹೇಳಿ ಒಂದಷ್ಟು ನೈಲ್ ಪೇಂಟ್ಸ್ಗಳನ್ನ ತೊಗೊಂಡ್ವಿ. ಇದ್ರ ಜೊತೆಗೆ ನನ್ನ ಮಗ ಒಂದಷ್ಟು ತೊಗೊಂಡು ಬಂದು ಎಲ್ಲೋ ಮಿಸ್ ಮಾಡಿಬಿಟ್ಟಿದ್ದಾನೆ, ಅಂದರೆ ಆ ಕಡೆ ಮನೆಗೆಲ್ಲ ತೊಗೊಂಡು ಹೊರಟೋಗಿದ್ದ. ಸೊ ಅದನ್ನು ನೋಡಿದೆ. ಸದ್ಯಕ್ಕೆ ಇಷ್ಟೇ ತೊಗೊಂಡಿದ್ದು. ಇನ್ನೊಂದು 3-4 ಟಾಯ್ಸ್ಗಳನ್ನ ತೊಗೊಂಡ, ಅದೆಲ್ಲಿಟ್ಟಿದ್ದಾನೋ ಗೊತ್ತಿಲ್ಲ. ಸೊ ಆ ಗಾಡೀಲಿ ಬಂದಿದ್ದರಿಂದ ಫಸ್ಟೇ ತೊಗೊಂಡು ಬಂದ, ಹಾಳು ಮಾಡ್ತೀವಿ ಅಂತ ಹೇಳಿ. ಸೊ ಇದ್ರ ಜೊತೆಗೆ ಮನೇಲಿ ಒಂದು ಈ ಗಂಧದ ಕಡಿ ಹಾಕೊಳ್ಳೋ ಅಂಥದ್ದು ಚೆನ್ನಾಗಿರುತ್ತೆ, ಕ್ವಾಲಿಟಿ ಇದೆ ಅಂತ ಹೇಳಿ ಅದನ್ನು ತೊಗೊಂಡ್ರು. ಒಂದು ಸ್ವಲ್ಪ ಬಾಕ್ಸ್ಗಳನ್ನ ತೊಗೊಂಡ್ರು. ಇನ್ನು ನಾಳೆ ಟೆಂಪಲಿಗೆ ಹೋಗಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ವ್ಲಾಗಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ. Thank you, thanks for watching.